Hello guys, welcome to Samagra Abhivruddhi YouTube channel. ಸ್ನೇಹಿತರೆ, ನಾನು COMPUTER ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳಿಕೊಡ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಈ COMPUTER ಏನೆಲ್ಲ ಕ್ಲಾಸ್ ಇರುತ್ತೆ ಅಂತಂದರೆ MS Word, MS Excel, PowerPoint ಇನ್ನಿತರ ಕ್ಲಾಸ್ಗಳು ನಮ್ಮ ಹತ್ರ ಹೇಳಿಕೊಡ್ತಾ ಇದ್ದೇವೆ. ಫ್ರೆಂಡ್ಸ್, ಇವಾಗಿನ ಕಾಲದಲ್ಲಿ COMPUTER ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳಬಹುದು. ಯಾಕೆ COMPUTER ತುಂಬ ಇಂಪಾರ್ಟೆಂಟ್ ಅಂತಂದರೆ, ಇವಾಗ ನೋಡಿ, ನೀವು ಯಾವುದೇ ಒಂದು ಜಾಬ್ ಮಾಡಬೇಕಾದರೆ ನಿಮಗೆ ಏನು ಬರುತ್ತೋ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ COMPUTER ಬರುತ್ತಾ ಇಲ್ಲ ಅಂತ ಕೇಳ್ತಾರೆ. ಯಾಕಂದರೆ ಪ್ರತಿಯೊಂದು ಕೆಲಸದಲ್ಲಿ COMPUTER ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳಬಹುದು. ಇವಾಗಿನ ಕಾಲದಲ್ಲಿ COMPUTER ತುಂಬಾ ಹೈ ಸ್ಪೀಡಲ್ಲಿ ಇದೆ ಫ್ರೆಂಡ್ಸ್. ಎಕ್ಸಾಂಪಲ್ ನೋಡೋದಾದರೆ, ನೀವು ಬ್ಯಾಂಕಲ್ಲಿ ವರ್ಕ್ ಮಾಡಬೇಕಾದ್ರೆ ಅಥವಾ ಕಂಪ್ನಿಯಲ್ಲಿ ವರ್ಕ್ ಮಾಡಬೇಕಾದರೆ ನಿಮಗೆ COMPUTER ತುಂಬಾ ಅವಶ್ಯಕತೆ ಅಂತಲೇ ಹೇಳಬಹುದು. ಹಾಗಾಗಿ ನೀವು COMPUTER ಕಲೀಲೇಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಈ COMPUTER ಎಲ್ಲಿ ಕಲಿಬೇಕು, ತುಂಬ ದೂರ ಹೋಗಬೇಕಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ಏಕೆ ಚಿಂತೆ? ನಮ್ಮ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಸಮಗ್ರ ಅಭಿವೃದ್ಧಿ COMPUTER ಇನ್ಸ್ಟಿಟ್ಯೂಟ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೇಕೆ ತಡ ಮಾಡುತ್ತೀರಾ? ಈಗಲೇ ಬಂದು ಈ ಒಂದು COMPUTER ಕ್ಲಾಸ್ಗೆ ಅಡ್ಮಿಷನ್ ಅನ್ನು ಮಾಡಿಸಿಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.